ಡಿಸೆಂಬರ್ ಆರರಿಂದ ಶ್ರೀಯುತ ಪ್ರದೀಪ್ ಸರಿಪಲ್ಲ, ವಿಭಾಗ ಪ್ರಚಾರ ಪ್ರಮುಖ, ಮಂಗಳೂರು.
ವರ್ಷದಂತೆ ದತ್ತಪೀಠ ಅಭಿಯಾನವು ಈ ವರ್ಷ ಸ್ಕಂದ ಪಂಚಮಿ ಡಿಸೆಂಬರ್ ಆರರಿಂದ ಪ್ರಾರಂಭ ಆಗಿದೆ. ಚಿಕ್ಕಮಗಳೂರಿನ ಶತದ್ರೋಣ ಪರ್ವತದಲ್ಲಿರುವಂತಹ ದತ್ತಪೀಠದಲ್ಲಿ ಇನ್ನು ದತ್ತಾತ್ರೇಯ ಪಾದುಕಾ ಪೂಜೆ ಮತ್ತು ಆ ಗುಹೆಯನ್ನ ಸಂಪೂರ್ಣವಾಗಿ ಆ ಪ್ರದೇಶವನ್ನ ಹಿಂದೂಗಳ ಸುಪರ್ದಿಗೆ ಒಪ್ಪಿಸಬೇಕು. ಹಾಗೆ ಈಗಾಗಲೇ ತ್ರಿಕಾಲ ಪೂಜೆ ನಡೀತಾ ಇದೆ ಹಾಗೂ ಹುಣ್ಣಿಮೆಯ ಪೂಜೆ ಕೂಡ ನಡೀತಾ ಇದೆ. ಏನಲ್ಲಿ ಇಸ್ಲಾಂನ ಆಚರಣೆಗಳಿದೆ ಅದನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು. ಮತ್ತೆ ಅಲ್ಲಿನ ಗೋರಿಗಳನ್ನ ಅಲ್ಲೇ ಹತ್ತಿರ ಇರುವಂತಹ ಬಾಬಾ ಬುಡನ್ಗಿರಿ ನಾಗೇನಹಳ್ಳಿಗೆ ಸ್ಥಳಾಂತರ ಮಾಡಬೇಕು ಅಂತ ಆಗ್ರಹವನ್ನು ಇಟ್ಟುಕೊಂಡು ಸ್ಕಂದ ಪಂಚಮಿಯಿಂದ ದತ್ತ ಜಯಂತಿಯವರೆಗೆ ಮಾಲಾಧಾರಣೆ ಅಭಿಯಾನ ನಡೀತಾ ಇದೆ. ಹದಿಮೂರನೇ ಹನ್ನೆರಡನೇ ತಾರೀಕು ಅನುಸೂಯ ಜಯಂತಿಯ ಪ್ರಯುಕ್ತವಾಗಿ ಮಹಿಳೆಯರಿಂದ ಚಿಕ್ಕಮಗಳೂರಿನಲ್ಲಿ ಶೋಭಾಯಾತ್ರೆ ನಡೀಲಿಕ್ಕಿದೆ, ಸಂಕೀರ್ತನೆ ಯಾತ್ರೆ ನಡೀಲಿಕ್ಕಿದೆ. ಹಾಗೆ ಹದಿಮೂರನೇ ತಾರೀಕು ಶೋಭಾಯಾತ್ರೆ, ಹದಿನಾಲ್ಕನೇ ತಾರೀಕು ದತ್ತ ಜಯಂತಿಯ ಪ್ರಯುಕ್ತ ದತ್ತಪೀಠದಲ್ಲಿ ದತ್ತ ದರ್ಶನ ನಡೀಲಿಕ್ಕಿದೆ. ವಿವಿಧ ಪೂಜಾ ವಿಧಿವಿಧಾನಗಳೊಂದಿಗೆ ದತ್ತಾತ್ರೇಯ ಹೋಮ ಹವನಗಳು ಕೂಡ ಆ ಕ್ಷೇತ್ರದಲ್ಲಿ ನಡೀಲಿಕ್ಕಿದೆ. ನಮ್ಮೆಲ್ಲ ಆಗ್ರಹಗಳನ್ನು ಇಟ್ಟುಕೊಂಡು ನಾವೆಲ್ಲರೂ ಕೂಡ ದತ್ತಪೀಠ ದರ್ಶನ ಮಾಡಲಿಕ್ಕಿದ್ದೇವೆ. ನಮ್ಮ ಮಂಗಳೂರು ವಿಭಾಗ, ಪುತ್ತೂರು, ಉಡುಪಿ, ಮಂಗಳೂರು ಸೇರಿದಂತೆ ನಮ್ಮ ಮಂಗಳೂರು ವಿಭಾಗದಲ್ಲಿ ಸುಮಾರು ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಈ ದತ್ತಪೀಠ ಯಾತ್ರಾ ದರ್ಶನ ದತ್ತಮಾಲಧಾರಿಗಳಾಗಿ ಯಾತ್ರೆಯನ್ನ ಮಾಡಲಿಕ್ಕಿದ್ದಾರೆ, ದತ್ತಪೀಠ ದರ್ಶನವನ್ನು ಕೂಡ ಮಾಡಲಿಕ್ಕಿದ್ದಾರೆ. ಹಾಗಾಗಿ ಆ ದತ್ತಪೀಠ ಮಾಲೆಯನ್ನು ಧಾರಣೆ ಮಾಡಿ ಆಗಿದೆ. ವಿವಿಧ ಭಾಗಗಳಲ್ಲಿ ದತ್ತಪೀಠ ಸಂಕೀರ್ತನೆ ಯಾತ್ರೆ ಕೂಡ ನಡೀತಾ ಇದೆ. ದತ್ತಪೀಠ ದತ್ತಾತ್ರೇಯ ಪೀಠವನ್ನ ಸಂಪೂರ್ಣ ಹಿಂದೂಗಳ ಕ್ಷೇತ್ರವೆಂದು ಘೋಷಿಸಬೇಕು ಮತ್ತು ಅದನ್ನು ರಕ್ಷಣೆ ಮಾಡಬೇಕು ಅನ್ನತಕ್ಕಂತಹ ಏನು ಆಗ್ರಹದೊಂದಿಗೆ ದತ್ತಪೀಠದಲ್ಲಿ ಯಾವುದೇ ಇಸ್ಲಾಮಿಕ್ ಚಟುವಟಿಕೆಗಳನ್ನು ನಡೆಸಬಾರದು. ಅಲ್ಲೇನು ಇಸ್ಲಾಮಿಕ್ ಗೋರಿಗಳಿದೆ ಅದನ್ನ ಬಾಬಾ ಬುಡನ್ಗಿರಿ ನಾಗೇನಹಳ್ಳಿಗೆ ಅದನ್ನ ಸ್ಥಳಾಂತರ ಮಾಡಬೇಕು. ಹಾಗೆ ಅಲ್ಲೇನು ಅಮೂಲ್ಯ ವಸ್ತುಗಳಿತ್ತು ಅದೆಲ್ಲ ಕಳವಾಗಿದೆ ಮತ್ತು ಅದನ್ನು ಸರ್ಕಾರದಲ್ಲಿದೆ ವಸ್ತುಗಳಿದೆ, ಅದನ್ನೆಲ್ಲ ಆ ಅಮೂಲ್ಯ ವಸ್ತುಗಳನ್ನ ಹಿಂದೂ ಸಮಾಜದ ಏನು ಅದಕ್ಕೆ ಟ್ರಸ್ಟ್ಗೆ ಒಪ್ಪಿಸಬೇಕು. ಆಮೇಲೆ ಪುನರ್ ಪ್ರತಿಷ್ಠಾಪನೆ ಮೂರ್ತಿ ಏನಿದೆ ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಬೇಕು. ಏನು ದತ್ತಪೀಠದಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ ಸಂಪೂರ್ಣವಾಗಿ, ಅದನ್ನು ಸಂಪೂರ್ಣವಾಗಿ ಕಿತ್ತು ಆ ಸಂಪೂರ್ಣ ದತ್ತಾತ್ರೇಯ ದೇವಸ್ಥಾನ ಅಂತ ಘೋಷಣೆ ಮಾಡಬೇಕು. ಅಲ್ಲಿ ಇಮಾಮಿ ದತ್ತಾತ್ರೇಯ ದರ್ಗಾ ಅಂತೇಳಿ ಬೋರ್ಡ್ ಹಾಕಿದ್ದಾರೆ. ಶ್ರೀ ಅತ್ರಿತನೆಯ ಮತ್ತೆ ಅನುಸೂಯ ದೇವಿಯ ಮಗನಿಗೆ ಯಾವುದೇ ದರ್ಗಾ ಇಲ್ಲ, ನಮ್ಮ ದೇವಸ್ಥಾನ. ಹಾಗಾಗಿ ದತ್ತಾತ್ರೇಯ ಸ್ವಾಮಿಗಳ ದೇವಸ್ಥಾನ ಅಂತ ಘೋಷಣೆ ಮಾಡಿ ಅದನ್ನ ಸಂಪೂರ್ಣವಾಗಿ ಹಿಂದೂಗಳಿಗೆ ವಹಿಸಬೇಕು ಅಂತ ನಮ್ಮ ಆಗ್ರಹವನ್ನ ಮಾಡುತ್ತಾ ನಾವು ನಾವು ದತ್ತಪೀಠ ಯಾತ್ರೆಯನ್ನ ಮಾಡಿ ಅಲ್ಲಿ ದರ್ಶನವನ್ನು ಮಾಡಲಿಕ್ಕಿದ್ದೇವೆ. ಆ, ಅಭಿಯಾನವನ್ನು ಕೈಗೆತ್ತಿಕೊಂಡಿತ್ತು. ಆ ಸಮಯದಲ್ಲಿ ಯಾವುದೇ ಅವಕಾಶಗಳಿಲ್ಲ, ಪೂಜೆ ಪುನಸ್ಕಾರ ಇರಲಿ, ಒಂದು ಕರ್ಪೂರ ಹಚ್ಲಿಕ್ಕೆ ಕೂಡ ಯಾವುದೇ ಅವಕಾಶಗಳಿರ್ಲಿಲ್ಲ. ಈಗ ಸಂಪೂರ್ಣ ನಮ್ಮ ಸಂಘಟನೆಯ ಹೋರಾಟಕ್ಕೆ ಸಂದ ಫಲವಾಗಿ ತ್ರಿಕಾಲ ಪೂಜೆಗೆ ಅವಕಾಶ ಇದೆ, ಸಿಕ್ಕಿದೆ. ಆವರಣದ ಮೇಲಿದ್ದಂತಹ ಏನು ಗೋರಿಗಳ ಮೇಲೆ ಹಸಿರು ಚಾದರನ್ನ, ಹಸಿರು ಬಟ್ಟೆಯನ್ನ ತೆಗೆಯುವಂತಾಗಿದೆ. ಆಜಾನ್ ಕೂಗುವುದನ್ನ ನಿಲ್ಲಿಸಿ ನಿಲ್ಲಿಸುವಂತಹ ನಿಲ್ಲಿಸುವಂತಾಗಿದೆ. ಹಾಗೆ ಅಲ್ಲಿ ಮಾಂಸಾಹಾರ ಪ್ರಾಣಿ ವಧೆಗಳು ನಡೀತಾ ಇತ್ತು, ಅದು ಸಂಪೂರ್ಣವಾಗಿ ನಿಷೇಧ ಆಗಿದೆ. ಆ, ದತ್ತಪೀಠಗಳಿಗೆ ಭಕ್ತರಿಗೆ ಬರುವಂತಹ ಭಕ್ತರಿಗೆ, ಸ್ವಾಮೀಜಿಗಳಿಗೆ ಒಳಗೆ ಅವಕಾಶ ಸಿಕ್ಕಿದೆ. ಅಷ್ಟೇ ಅಲ್ಲದೆ ಹುಣ್ಣಿಮೆಯ ಪೂಜೆಗೂ ಕೂಡ, ದತ್ತಾತ್ರೇಯರ ಹುಣ್ಣಿಮೆಯ ಪೂಜೆಗೂ ಕೂಡ ಅವಕಾಶ ಸಿಕ್ಕಿದೆ. ಹಾಗಾಗಿ ಈ ಸಂಘಟನೆಗೆ ಸಿಕ್ಕ ಫಲ ಇದು. ಹಾಗಾಗಿ ದತ್ತಾತ್ರೇಯ ಸ್ವಾಮಿಯ ಆ ಪುಣ್ಯ ಕ್ಷೇತ್ರವನ್ನ ಹಿಂದೂಗಳ ಕ್ಷೇತ್ರವನ್ನು ಘೋಷಣೆ ಮಾಡಬೇಕು ಅಂತ ಹೋರಾಟ, ಕಾನೂನು ಹೋರಾಟ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಅದು ಸಂಪೂರ್ಣ ದೇವಸ್ಥಾನ ಆ- ಆಗ್ಲಿಕ್ಕಿದೆ, ನಮ್ಮ ಹೋರಾಟಕ್ಕೆ ಫಲ ಸಿಗುತ್ತೆ ಅನ್ನೋದನ್ನ ನಂಬಿಕೆ ನಮಗಿದೆ. ಹದಿಮೂರಕ್ಕೆ ಚಿಕ್ಕಮಗಳೂರಲ್ಲಿ ಶೋಭಾಯಾತ್ರೆ ಇದೆ. ಹದಿನಾಲ್ಕಕ್ಕೆ ದತ್ತಪೀಠದಲ್ಲಿ ದತ್ತಾತ್ರೇಯ ಪೂಜೆ, ಹೋಮ ಹವನಗಳು, ಆಮೇಲೆ ದತ್ತಾತ್ರೇಯ ದ- ಪೀಠದ ದರ್ಶನ ಇದೆ. ಒಂದೇ ದಿನ ದರ್ಶನ. ಬೇರೆ ಬೇರೆ ನಗರಗಳಿಂದ ಸಂಕೀರ್ತನೆ ಯಾತ್ರೆಯ ಮೂಲಕ ಅಲ್ಲಿ ಬಂದು ಸೇರ್ತಾರೆ. ಆ ಬ- ಅಲ್ಲಿ ಚಿಕ್ಕಮಗಳೂರು ನಗರದಲ್ಲಿ ಭವ್ಯ ಶೋಭಾಯಾತ್ರೆ ನಡೆಯಲಿಕ್ಕಿದೆ. ಎಲ್ಲ ದತ್ತ ದತ್ತಮಾಲಾಧಾರಿಗಳು ಅವರವರ ನಗರದಲ್ಲಿ ದತ್ತ ಸಂಕೀರ್ತನೆ ಯಾತ್ರೆಗಳನ್ನು ನಡೆಸಿ ಅಲ್ಲಿಂದ ಅವರು ಹೊರಡಲಿಕ್ಕಿದ್ದಾರೆ. ಮಂಗಳೂರಲ್ಲಿ ವಿಶೇಷವಾಗಿ ಮಂಗಳಾದೇವಿಯಿಂದ, ಮಂಗಳೂರು ಮಹಾನಗರದಿಂದ ಸಂಕೀರ್ತನೆ ಯಾತ್ರೆ ಮುಗಿಸಿ ಮಂಗಳಾದೇವಿಯಲ್ಲಿ ಎಲ್ಲ ಭಕ್ತರು ಸೇರಿ ಅಲ್ಲಿಂದ ದತ್ತಪೀಠ ಯಾತ್ರೆಗೆ ನಾವು ನಡೆಯಲಿಕ್ಕಿದ್ದೇವೆ.
Find your perfect home at Prestige Valley Crest in Central Mangalore on Museum Road, Bejai, Mangalore. Book one B H K home starting from forty-five lakhs, two B H K home starting from seventy-five lakhs, or three B H K home starting from one point zero five crores onwards. Relax among four point seven five acres of graceful greenery and two high-rise towers with a wide range of amenities like a twenty-two thousand square feet clubhouse, badminton courts, indoor games area and much more. Book your stylish new flat at Prestige Valley Crest today. Phase one nearing completion. Visit w w w dot prestige constructions dot com. RERA approved.